ಬಸ್ ಹೊರಡುವ ಮಾರ್ಗ ಬದಲಾವಣೆ ಮಾಡಬೇಕೆಂದು ಸಾರ್ವಜನಿಕರು ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ತೊಂಡಿಕಟ್ಟಿ, ಕೋಳೂರು, ಹೊಸಕೋಟಿ, ಪಂಚಗಾವಿ, ಉದಪುಡಿ ಗ್ರಾಮದ ಸಾರ್ವಜನಿಕರು ದಿನಾಂಕ ಇಪ್ಪತ್ತಾರರಂದು ಬಸ್ಸಿನ ಮಾರ್ಗ ಬದಲಾವಣೆ ಕುರಿತಂತೆ ಮನವಿ ಸಲ್ಲಿಸಿದ್ರು. ಡಿಪೋ ಮ್ಯಾನೇಜರ್ ರಜೆ ಮೇಲೆ ಇದ್ದುದರಿಂದ ಎಟಿಎಸ್ ಅಧಿಕಾರಿ ಶ್ರೀಮತಿ ಗೌರಮ್ಮ ಪಿಟ್ಕನ್ನವರ್ ಅವರಿಗೆ ಸಾರ್ವಜನಿಕರು ಮನವಿ ಪತ್ರ ಸಲ್ಲಿಸಿದ್ರು. ಮನವಿ ಪತ್ರದಲ್ಲಿ ಈ ಪ್ರಕಾರ ಉಲ್ಲೇಖ ಇದ್ದು, ತಮ್ಮ ಘಟಕದಿಂದ ಪ್ರತಿದಿನ ರಾತ್ರಿ ಎಂಟು ಗಂಟೆಗೆ ಹೊರಡುವ ರಾಮದುರ್ಗ ಕೆ ತಿಮ್ಮಾಪುರ ವಸತಿ ಬಸ್ಸನ್ನ ಓಡಿಸಿ ರಾತ್ರಿ ತೊಂಡಿಕಟ್ಟಿ ಗ್ರಾಮದ ಅವಧೂತ ಶ್ರೀ ಗಾಳೇಶ್ವರ ಮಠದಲ್ಲಿ ವಾಸ್ತವ್ಯ ಮಾಡಲು ಅಗತ್ಯವಾದ ಪರವಾನಗಿ ನೀಡಬೇಕು ಮತ್ತು ಸಾಲಹಳ್ಳಿಯಿಂದ ರಾತ್ರಿ ಏಳು ಗಂಟೆಗೆ ಕಮಕೇರಿ ವಸತಿ ಬಸ್ಸು ಇದ್ದು, ಇದಾದ ನಂತರ ನಮ್ಮೂರ ಮಾರ್ಗವಾಗಿ ಹೊರಡುವ ಯಾವುದೇ ಬಸ್ಸುಗಳು ಇರುವುದಿಲ್ಲ. ಮೇಲಾಗಿ ಈ ಮಠಕ್ಕೆ ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಭಕ್ತಾದಿಗಳು ಭೇಟಿ ನೀಡುತ್ತಾರೆ. ಎಂಟು ಗಂಟೆಗೆ ಹೊರಡುವ ರಾಮದುರ್ಗ ಕೆ ತಿಮ್ಮಾಪುರ್ ವಸತಿ ಬಸ್ಸನ್ನ ಉದಪುಡಿ ಬಿಡಿಕೆ ತಿಮ್ಮಾಪುರ್ ಹೋಗಿ ಬಂದು ತೊಂಡಿಕಟ್ಟಿ ಗ್ರಾಮದ ಗಾಳೇಶ್ವರ ಮಠದಲ್ಲಿ ವಾಸ್ತವ್ಯ ಮಾಡಿ ಬೆಳಿಗ್ಗೆ ಆರು ಹದಿನೈದಕ್ಕೆ ತೊಂಡಿಕಟ್ಟಿ ಕೊಲ್ಲೂರು ವಾಯ ತಿಮ್ಮಾಪುರ್ ಪಂಚಗಾವಿ ಬಿಡಿಕೆ ಸಾಲಹಳ್ಳಿ ಮಾರ್ಗವಾಗಿ ರಾಮದುರ್ಗಕ್ಕೆ ತಲುಪುವಂತೆ ಆದೇಶ ಹೊರಡಿಸಬೇಕೆಂದು ಮನವಿ ಪತ್ರದಲ್ಲಿ ಆಗ್ರಹಿಸಲಾಗಿದೆ. ಸಾರ್ವಜನಿಕರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ಅವರೇನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ನಾವು ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ರಾಮದುರ್ಗ ಘಟಕಕ್ಕೆ ಬಂದೀವಿ. ಏನಪ್ಪ ಅಂತಂದ್ರೆ ಮಾರ್ಗ ಒಂದು ಬಸ್ಸಿಂದ ಮಾರ್ಗ ಬದಲಾವಣೆ ಮಾಡಿ ಕೊಟ್ರೆ ನಮ್ಮ ಸಾರ್ವಜನಿಕರಿಗೆಲ್ಲ ಅನುಕೂಲ ಆಕೈತಿ. ಆ ಬಸ್ ಅನುಕೂಲ ಆಗಲಿ ಅಂಥೇಳಿ ನಾವು ಇಲ್ಲಿ ಮಾಡಕ್ಕೆ ಬಂದೀವಿ. ಯಾವಪ್ಪ ಅಂದ್ರೆ ಈಗ ರಾಮದುರ್ಗ ಘಟಕದಿಂದ ಒಂದು ಎಂಟು ಗಂಟೆಗೆ ರಾತ್ರಿ ಕೆ ತಿಮ್ಮಾಪುರ ಬಸ್ ಹೋಗ್ತೈತಿ. ಆ ಬಸ್ ತಿಮ್ಮಾಪುರದೊಳಗೆ ವಸ್ತಿ ಮಾಡ್ತೈತೆ. ಅಲ್ಲಿ ತಿಮ್ಮಾಪುರ ವಸ್ತಿ ಮಾಡೋದ್ರಿಂದ ಅದು ಸೀದಾ ಸಾಲದಿಂದ ಹೈವೇ ಮೇಲೆ ಹಾಸಿ ಡೈರೆಕ್ಟ್ ತಿಮ್ಮಾಪುರಕ್ಕೆ ಬಂದ್ಬಿಡುತ್ತೆ. ಅದೇ ಬಸ್ಸ ನಮ್ಗೆ ಈ ಕಡೆ ಹಿಂಗೆ ವಸ್ತಿ ತೊಂಡೆಕಟ್ಟಿಗೆ ಬರೋದಾತಂದ್ರೆ ತಿಮ್ ಉದ್ಪುಡಿ, ಬೀಡ್ಕಿ, ಪಂಚಗಾಮ, ಕುಳ್ಳೂರ ವಾಯಾ ತಿಮ್ಮಾಪುರಕ್ಕೆ ಹೋಗಿ ಬಂದು ತೊಂಡಿಕಟ್ಟಿಗೆ ಬತ್ತಂದ್ರೆ ತೊಂಡಿಕಟ್ಟಿ ಮಠಕ್ಕೆ ಬರುವಂಥ ಗುರುವಾರ ರವಿವಾರ ಬರುವಂಥ ಹೆಣ್ಮಕ್ಳಂತೂ ಸಿಕ್ಕಾಪಟ್ಟೆ ಭಾಳ ಸಾಕಷ್ಟು ಬರ್ತಾರೆ. ಅವರಿಗೆಲ್ಲ ಬಸ್ ಇದು ಅನುಕೂಲ ಆಕೈತಿ. ಈ ಬಸ್ ಹಿಂಗೆ ಈ ಥರ ಬಂತಂದ್ರೆ ನಮಗೆಲ್ಲರಿಗೂ ಬೆಳಗ್ಗೆ ಸಾಲಿಗೆ ಹೋಗೋ ಮಕ್ಳಿಗೂ ಅನುಕೂಲ ಆಗತ್ತೆ. ಇದೆಲ್ಲ ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗಲಿ ಅಂತ ನಾವು ಇದನ್ನ ಒಂದು ಮನವಿ ಕೊಡಕ್ಕೆ ಬಂದ್ವಿ. ರಾಮದುರ್ಗ ಮನವಿ ಆಲ್ರೆಡಿ ಕೊಟ್ಟಿವಿ. ಅದಕ್ಕೆ ಇದೊಂದು ಆಯ್ತಂದ್ರೆ ಎಲ್ಲರಿಗೂ ಅನುಕೂಲ ಆಕೈತಿ, ಗ್ರಾಮಸ್ಥರಿಗೆ, ಸಾರ್ವಜನಿಕರಿಗೆ ಅಂತ ನಮ್ದೊಂದು ಆಸೆ ಐತಿ.
ನಮ್ಮ ತಮ್ಮ ಹೆಸರು?
ವೆಂಕಟೇಶ್ ಮಹೇಂದ್ರಕರ್ ಅಂತ ಹೇಳ್ತಾರೆ.